ಸ್ನೇಹಿತರೆ ನಮಸ್ಕಾರ. ಈ ದೇವಾಲಯದಲ್ಲಿ 550 ವರ್ಷದಿಂದ ಇಲ್ಲಿನ ಗುರುಗಳು ವಾಸಿಸುತ್ತಿದ್ದಾರೆ ಎಂಬ ನಂಬಿಕೆ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಆ ಗುರುವಿನ ಚಪ್ಪಲಿಗಳು ವರ್ಷಕ್ಕೆ ಒಮ್ಮೆ ಸವೆಯುತ್ತವೆ, ಮತ್ತೆ ಹೊಸ ಚಪ್ಪಲಿಗಳನ್ನು ತಯಾರು ಮಾಡಿ ಕೊಡಲಾಗುತ್ತದೆ. ಆ ದೇವಾಲಯದಲ್ಲಿರುವ ಈ ಚಪ್ಪಲಿಗಳಿಗೆ ಕಲ್ಲು ಮುಳ್ಳು ಕೂಡ ಮೆತ್ತಿರುತ್ತವೆ. ಈ ಸತ್ಯವಾದ ಮಾತನ್ನು ನಾಗಸಾಧುಗಳು ಕುಂಭಮೇಳದಲ್ಲಿ ಬಹಿರಂಗ ಪಡಿಸಿದ್ದರು.
ಅಜ್ಜನ್ ಪಾತ್ಕೆ ಇದೆ ಗೊತ್ತಾ? ಅದಕ್ಕೊಂದು ಮೂನಾರ ಎಕ್ಸ್ಟ್ರಾ ಎತ್ಕೊಂಡೋಗಿರ್ಲಿ.
ಅಜ್ಜನ ಪಾತ್ರೆ ಆಚೆ ಇಕ್ತೀವಿ.
ಅದ್ ಪಾತ್ಕೆ ಮೂನಾರ ತಗೊಂಡೋಗ್ರು ಅಂತ ಹೇಳಕ್ ನಿಮ್ಗೆ.
ಸರಿ ಸರಿ.
ಪಾತ್ಕೆ ಆಚೆ ಬರೋದು, ಪಾತ್ಕೆ ಸತ್ತಿರುತ್ತು ಉಳ್ದುಕೊಂಡಿರ್ತಾವು. ಏ.
ಏನಕ್ಕೆ? ಅಲ್ಲ, ನಮ್ಗೆ ಹೇಳಿ, ನಮಗೆ ಗೊತ್ತಿಲ್ಲ.
ಮೂಲಕ ಇರಬಾರ್ದು.
ಅಲ್ಲ, ನಮಗೆ ನಾವು ತಿಳ್ಕೊಂಬಂದ್.
ಅಂದ್ರೆ ಗುರು ಸಂಚಾರ ಆಗಿರುತ್ತೆ ಅಂತ. ಕಾಣ ನಿರಾಕಾರ ಸ್ವರೂಪ ಹೆಂಗ್ ನಡೆದಾಡುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರಲಿಲ್ಲ. ಚಪ್ಪಲಿ ಅಲ್ಲೇ ಇರ್ತವೆ, ಪಾದುಕೆ ಏನಪ್ಪಾ ಇಲ್ಲ ಇರ್ತವೆ. 6 ವರ್ಷಕ್ಕೊಂದ್ಸರಿ ತೆಗೆದಾಗ ಮುಳ್ಳು ಕಲ್ಲು ಎಲ್ಲ ಅದೇ.
ಪ್ರತಿ ವರ್ಷಕ್ಕೊಂದ್ಸರಿ.
ಜನ ಮುಂದೆ ಮೋಡಿ ಮಾಡೋ ಜಾಗ ಅಲ್ಲ ಪಾಪ ಅದು. ಎಲ್ಲ ಅಲ್ಲೇ ಇರ್ತವೆ. ಅದು ಚಪ್ಪಲಿ ಸಬ ಇರ್ತವೆ ಪಾದಕ್ಕೆ. ಯಾಕಪ್ಪ?
ಹೌದು, ನಾವು ಈ ಕುತೂಹಲಕಾರಿ ಕೇಂದ್ರ ಬಿಂದುವಾದ ಪಾದುಕೆಗಳನ್ನ ನೋಡಲು ಗೋಸಲ Chennabasaveshwara ಸ್ವಾಮಿಯ ರಥೋತ್ಸವದ ದಿನ ಆ ಸ್ಥಳಕ್ಕೆ ಭೇಟಿ ನೀಡಿದ್ದೆವು. ಸ್ಥಳದಲ್ಲಿ ಪರಿಶೀಲನೆ ಮಾಡಿದಾಗ ಸತ್ಯವಾಗಿತ್ತು. ಪಾದುಕೆಗಳ ಇಟ್ಟ ಜಾಗದಲ್ಲಿ ಸವೆದಿವೆ ಎಂಬುದಕ್ಕೆ ಹಲವಾರು ಸಾಕ್ಷಿಗಳು ನಮಗೆ ಪತ್ತೆ ಆದವು. ಈ ವಿಚಾರವಾಗಿ ಸ್ಥಳೀಯರು ಹಾಗೂ ಜೀರ್ಣೋದ್ಧಾರ ಸಮಿತಿಯವರು ಏನು ಹೇಳ್ತಾರೆ ಎಂಬುದನ್ನ ಕೇಳೋಣ.
ಆ ಒಂದು ಪಾದರಕ್ಷೆಯನ್ನು ತಯಾರು ಮಾಡಿ ಇಲ್ಲಿಗೆ ತಂದು ಪ್ರತಿನಿತ್ಯನೂ ಕೂಡ ಸಂಚಾರ ಮಾಡಿ ಭಕ್ತರನ್ನು ಅನುಗ್ರಹಿಸ್ತಾ ಇರ್ತಕ್ಕಂಥದ್ದು. ಆ ಸಂಚಾರ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಚಪ್ಪಲಿಗೆ ಕಲ್ಲು ಮುಳ್ಳು ಎಲ್ಲ ಒಕ್ಕಣತಕ್ಕಂಥದ್ದು ಅದನ್ನು ಕಣ್ಣಾರೆ ಕಂಡಂಥ ಭಕ್ತಾದಿಗಳಿದ್ದಾರೆ. ಈ ರೀತಿ ವರ್ಷಕ್ಕೊಂದು ಸಾರಿ ಅವರ ಪಾದರಕ್ಷೆಗಳು ಸವದು ಹೋಗುತ್ತೆ ಅನ್ನತಕ್ಕಂಥದ್ದು ನಂಬಿಕೆ ಅಲ್ಲ, ಇದು ನಡೆದುಕೊಂಡು ಬಂದಿರತಕ್ಕಂಥ ವಿಷಯ. ಇವತ್ತಿಗೂ ಕೂಡ ಇವತ್ತು ಜಾತ್ರಾ ಮಹೋತ್ಸವ, ಇವತ್ತು ರಥೋತ್ಸವದ ಈ ರಥೋತ್ಸವ ದಿವಸ ಹೊಸ ಪಾದರಕ್ಷೆ ಈ 3 ಗಂಟೆಯಿಂದ 4 ಗಂಟೆ ಒಳಗಡೆ ಆ ಒಂದು ವ್ಯಕ್ತಿ ತಂದಿಲ್ಲಿ ಪ್ರತಿಷ್ಠಾಪನೆ ಮಾಡೋಗ್ತಾರೆ. ಗುರುಗಳು ಇಲ್ಲಿ ಓಡಾಡ್ತಾ ಇದ್ದಾರೆ. ಇಲ್ಲಿಂದ ಒಂದು 1/4 ಕಿಲೋಮೀಟ್ರ್ ದೂರಗಡೆ ದೇವಸ್ಥಾನದ ಎದುರುಗಡೆ ಅಲ್ಲ ಬೋರೇಗೌಡರು ಅಂತ ಹೇಳಿ ಇವರು ಮಹಾನ್ ಭಕ್ತರಿದ್ದರು. ಆ ಬೋರೇಗೌಡರ ಸಮಾಧಿ ಇದೆ ಅಲ್ಲಿ. ಅಲ್ಲಿವರೆಗೂ ಕೂಡ ಪ್ರತಿನಿತ್ಯ ಸಂಚಾರ ಮಾಡಿ ಆಶೀರ್ವಾದ ಮಾಡಿ ಗುಬ್ಬಿಯಲ್ಲೆಲ್ಲ ಓಡಾಡಿ ಭಕ್ತರಿಗೆಲ್ಲ ಆಶೀರ್ವಾದ ಮಾಡಿ ಇಲ್ಲಿಗೆ ಬರ್ತಕ್ಕಂಥದ್ದು ನಂಬಿಕೆ ಇದೆ. ಇದು ನಡೀತಾ ಇದೆ.
ಹೌದು, ಈ ಪಾದುಕೆಗಳು ಇರುವುದು ತುಮಕೂರು ಜಿಲ್ಲೆಯ Gubbi ಪಟ್ಟಣದ ಗೋಸಲ Chennabasaveshwara ದೇವಾಲಯದಲ್ಲಿ. ಈ ಪಾದುಕೆಗಳು ನಡೆಯುವ ಚಮತ್ಕಾರ ಇಂದಿಗೂ ಕೂಡ ಜೀವಂತವಾಗಿದೆ. ರಾತ್ರಿ ವೇಳೆಯಲ್ಲಿ ಗುರುಗಳು ಆ ಪಾದುಕೆಗಳನ್ನು ಬಳಸಿ ಭಕ್ತರ ಸಮಸ್ಯೆಗೆ ಸ್ಪಂದಿಸುತ್ತಾರೆ ಎಂದು ಇಲ್ಲಿನ ಜನರು ನಂಬುತ್ತಾರೆ. ಈ ವಿಚಾರವಾಗಿ ಸ್ವಾಮೀಜಿ ಏನು ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ ಬನ್ನಿ.
ದೇಹವೇ ದೇವಾಲಯ, ಆತ್ಮನೇ ದೇವರು. ಇದು ಜ್ಯೋತಿರ್ಲಿಂಗಗಳು. ನಮ್ಮ ವೀರಶೈವ ಧರ್ಮಗಳಲ್ಲಿ ಮಠಗಳಂದರೆ ಜ್ಯೋತಿರ್ಲಿಂಗ. ಇದು ಸ್ಥಾವರ ವಸ್ತು ಅಲ್ಲ. ಜಂಗಮನೇ ಸಾಕ್ಷಾತ್ ಸ್ವರೂಪ ಆಗಿ ನಿರ್ವಿಕಲ್ಪ ಸಮಾಜನಾಗಿ ಯೋಗ ಸಮಾಧಿ ಇರೋದ್ರಿಂದ ಇದು ಸ್ಥಾವರ ಮೂರ್ತಿ ಆಗೋದಿಲ್ಲ. ಇದು ಜಂಗಮ ಮೂರ್ತಿ ಆಗಿರೋದ್ರಿಂದ ಇದು ಮಹಾ ಇದರದ್ದೇ ಆದ ಒಂದು ಅಸ್ತಿತ್ವ ಅನಾದಿ ನಿರ್ಣಯ. ಅದಕ್ಕೆ ಜ್ಯೋತಿರ್ಲಿಂಗ ಅಂತ ಕರಿತೀವಿ. ನಮ್ಮ ವೀರಶೈವ ಮಠಗಳಿಗೆ ಜ್ಯೋತಿರ್ಲಿಂಗ ಅಂತ ಕರಿತೀವಿ. ಆ ಜ್ಯೋತಿರ್ಲಿಂಗ ಪೈಕಿ Gubbi Chennabasaveshwara, ಗೋಸಲ Chennabasaveshwara ಕೂಡ ಇಲ್ಲಿ ನೆಲೆಸಿ ಅಪಾರ ಭಕ್ತರಿಗೆ ಸ್ಪಂದಿಸಿ ಆಶೀರ್ವಾದ ಕೊಡ್ತಕ್ಕಂಥ ಭವ್ಯ ಪರಂಪರೆ ಅದು ಇಂದು ರಥೋತ್ಸವ ನಡೀತಾ ಇದೆ. ಈ ರಥೋತ್ಸವ ಕೂಡ ಅದು ಕೂಡ ಒಳ್ಳೆಯ ಕ್ರಮಬದ್ಧವಾಗಿ 1:45ಕ್ಕೆ ಸರಿಯಾಗಿ ಅನೇಕ ಹರಗುರು ಚರಮೂರ್ತಿಗಳು ದಯಮಾಡಿಸಿದ್ದಾರೆ. ಅನಂತ ಕೋಟಿ ಭಕ್ತ ಸಮೂಹದಲ್ಲಿ ಅಲಂಕಾರದಿಂದ ವೈಭವದಿಂದ ಜಾತ್ರೆ ನಡೀತದೆ. ಈ ಜಾತ್ರೆಗೆ ಸಮಗ್ರ ಈ ನಾಡಿನ ಜನತೆಗೆ Chennabasaveshwara ರು, ಅನ್ನಬಸವೇಶ್ವರರು, Yediyur Siddalingeshwara ರು ಅವರಿಗೆ ಸನ್ಮಂಗಲ ಸದಾಶೀರ್ವಾದ ಕೊಡಲಿ ಅಂತ ಎಲ್ಲರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಆ Chennabasaveshwara ಪ್ರಾರ್ಥನೆ ಮಾಡ್ತಾ ಶುಭ ಹಾರೈಸ್ತೇವೆ.
ಹೌದು, ವಿಶ್ವದ ಭೂಪಟದಲ್ಲಿ ಭಾರತ ಆಧ್ಯಾತ್ಮದಲ್ಲಿ ತನ್ನನ್ನು ವಿಶೇಷ ರೀತಿ ಗುರುತಿಸಿಕೊಂಡಿದೆ. ಮಾನವನಾಗಿ ಹುಟ್ಟಿ ದೇವಮಾನವನಾಗಿ ಮಹಾಪುರುಷರು ಇಲ್ಲಿ ಮಾಡಿರುವ ಸಾಧನೆಗಳು ಬಹಳಷ್ಟಿದೆ. ಬಸವಣ್ಣ, Siddalingeshwara ರು, ಚನ್ನಬಸವೇಶ್ವರರು, ಹೀಗೆ ಹಲವಾರು ಸಾಧಕರು ಇಂದಿಗೂ ಕೂಡ ಜೀವಂತವಾಗಿದ್ದಾರೆ ಎಂಬುದಕ್ಕೆ ಹಲವಾರು ಸಾಕ್ಷಿಗಳು ನಮ್ಮ ಮುಂದಿವೆ. ಅಂತಹ ಮಹಾಪುರುಷರಲ್ಲಿ ಒಬ್ಬರಾದ ಗೋಸಲ ಚನ್ನಬಸವೇಶ್ವರರಿಗೆ ಗುಬ್ಬಿಯಲ್ಲಿ ಅದ್ದೂರಿ ಜಾತ್ರೆ ನಡೆಯುತ್ತದೆ. ಈ ದೇವಾಲಯದ ಅಭಿವೃದ್ಧಿ ವಿಚಾರವಾಗಿ ಮಾಜಿ ಸಂಸದ GS Basavaraju ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನು ಕೇಳೋಣ.
ಹರದನಹಳ್ಳಿಯಿಂದಲೇ ಇಲ್ಲಿಗೆ ಬಂದು Siddagange ನಲ್ಲಿ ಇವರು ಪ್ರಪ್ರಥಮವಾಗಿ ಅಲ್ಲಿ ಸೇರಿ ಪವಾಡಗಳನ್ನೆಲ್ಲ ತೋರಿಸ್ತಾರೆ. ಅಲ್ಲಿಂದ ಮುಂದೆ ಹೋಗಿ ನಮ್ಮ ಚಿತ್ತೊಡ್ಲಿ ಕೆರೆಯಲ್ಲೂ ಕೂಡ ಕೆಲವು ಪವಾಡಗಳನ್ನು ಮಾಡ್ತಾರೆ. ಆದ ನಂತರ ಇವರು ಇಲ್ಲೇ ಐಕ್ಯವಾಗಬೇಕು ಅಂತ ಬಯಸಿ ಅವರಿಗೆ ಒಂದು ಸಮಾಧಿಯನ್ನು ಕೂಡ ಕಟ್ಟಿಸ್ಕೊಂಡು ಮಾಡ್ತಾ ಇರಬೇಕಾದ್ರೆ, ಅವರು ಚಿಕ್ಕತೊಟ್ಲಿಕೆಯಲ್ಲಿರಬೇಕಾದ್ರೆ ನನ್ನ ಸ್ವಲ್ಪ ಗುಬ್ಬಿಗೆ ತಗೊಂಡೋಗ್ರಪ್ಪ, ನಾನು ಗುಬ್ಬಿನಲ್ಲಿ ನಾನು ಸಮಾಧಿ ಆಗಬೇಕು ಅಂತಂದಾಗ ಅಲ್ಲಿನ ಕೆಲವು ಜನ ತಿಳಿಗೇಡಿಗಳು ಆ ಚೇಳೂರು ಅಂತ ಐತೆ, ಆ ಚೇಳೂರು ಹತ್ರ ಕರ್ಕೊಂಡೋಗಿ ಹಿಂದಕ್ಕೆ ಕರ್ಕೊಂಡೋಗಿ ಅಲ್ಲೇನೋ ಸ್ವಲ್ಪ ತಪ್ಪು ಮಾಡಿದ್ರು ಅಂತೇಳಿ ಸಿಕ್ತು ಸ್ವಾಮಿ Gubbi ಇಳೀರಿ ಅಂತಾರೆ. ಅವಾಗ ಕಂಡು ಬಿಡ್ತಾರೆ, ಇವ್ರು ಹಾಳಾಗೋಲಿ ಅಂತಾರೆ, ಸುಳ್ಳು ಹೇಳ್ಬಿಟ್ರು ಅಂತ. ಅದು ಇವತ್ತನ್ನು ಕೂಡ ನಾವು ಸರಿಯಾಗಿ ಅದಕ್ಕೆ ಆಗ್ತಾ ಇಲ್ಲ. ಚಿಕ್ಕತೊಟ್ಲಿಕೆರೆ ಅಲ್ಲೇ ಪಕ್ಕದಲ್ಲಿ ಅವ್ರ ಗದ್ಗೆ ಇದೆ, ಆದರೂ ಕೂಡ ಅದು ಹಂಗೆ ನಡೀತಾ ಇದೆ. ಅಂಥ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಳ ಇವತ್ತು Gubbi. ಅವರ ಒಂದು ಪ್ರಭಾವದಿಂದ ಉತ್ತಮವಾಗಿರ್ತಕ್ಕಂಥ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇಲ್ಲಿ ನಡೀತಾ ಇದ್ದೀವಿ. 1902ರಲ್ಲಿ ಈ ಹಳೆ ದೇವಸ್ಥಾನ ಶಿಥಿಲವಾಗಿತ್ತು. ಅಂದಿನ ಮುಖ್ಯಮಂತ್ರಿಗಳು SM ಕೃಷ್ಣರವರು ನಮ್ಮ ತುಮಕೂರು Chennabasaveshwara ಸ್ವಾಮಿಯವರ ಇಂಜಿನಿಯರಿಂಗ್ ಕಾಲೇಜ್ ಫೌಂಡೇಶನ್ ಹಾಕಕ್ಕೆ ಬಂದಿದ್ದರು. ಅವರು ಇಲ್ಲಿ ಬಂದಬೇಕಾದ್ರೆ ಇನ್ನೊಂದು ಯಾವುದೋ ಒಂದು ಊರಿನಲ್ಲಿ ಏನೋ ಒಂದು ಕಾರ್ಯಕ್ರಮ ಅಂತ ಬಂದಾಗ ಇಲ್ಲೆಲ್ಲ ಭಕ್ತರು ಅಡ್ಡ ಹಾಕಿ ಬನ್ನಿ, ನಮ್ಮ ದೇವಸ್ಥಾನ ಅಧ್ವಾನ ಆಗ್ತಾಯಿದೆ, ನೀವು ಮುಖ್ಯಮಂತ್ರಿ ಬಂದಿರಿ, ನೀವೇನಾದ್ರು ಕೂಡ ಇದಕ್ಕೆ ನಾವು ಸಹಕಾರ ಕೊಡಬೇಕು. ಮಹಾಪುರುಷರು ಇಲ್ಲೆಲ್ಲ ಇದ್ದು ಅವ್ರ ಐಕ್ಯವಾಗದಿದ್ದರೂ ಕೂಡ ಅವರ ಪವಾಡಗಳೆಲ್ಲ ಇಲ್ಲೇ ಇರ್ತಕ್ಕಂಥದ್ದು ಹೇಳಿದ ಮೇಲೆ ಅಲ್ಲೆಲ್ಲ ಜನಗಳ ಮನಸ್ಸನ್ನು ಹೋಗೊಟ್ಟು ಕೃಷ್ಣ ಅವರು ಇದ್ದು ಅವಾಗ ಅವರು ನೋಡಿದರು, ಇದೆಲ್ಲ ತೊಲೆಗಳೆಲ್ಲ ಬೀಟ್ ಬಿಟ್ಬಿಟ್ಟು ಕಲ್ಲುಗಳೆಲ್ಲ ಮುರಿದೋಗ್ಬಿಟ್ಟಿದ್ದು. ಅಲ್ಲೊಂದು ಗುಜ್ಜುಗಳು ಕೊಡಿಸಿದ್ರು, ಬಂಟುಗಳಿತ್ತು. ಬಸವರಾಜು ನನಗೆ English ನಲ್ಲಿ "Why don't you go for a new construction" ಅಂತ. ಹಂಗಂದರೆ ಹೊಸ ಒಂದು ದೇವಸ್ಥಾನ ಕಟ್ಟಿದ್ರು. ಆಯಿತು ಅಂತ ಒಪ್ಕೊಂಡೆ. ಅವ್ರ ಅಧಿಕಾರ ಹೋಯ್ತು, ಆದರೂ ಕೂಡ ಅವ್ರ ಸಹಕಾರ ಇತ್ತು. ಮೊನ್ನೆ ಅವ್ರು ತೀರ್ಕೊಳೋವರೆಗೂ ಕೂಡ ಯಾರನ್ನ ಹೋದ್ರು ಕೂಡ Gubbi ದೇವಸ್ಥಾನ ಯಾವ ಥರ ಆಗ್ತಾಯಿದೆ, ಇದು ಆಗ್ತಾ ಇದೆಯಾ, ಏನೇನು ಬರ್ತಾಯಿದೆ ಅಂತೆಲ್ಲ ಕೇಳೋರು.
ಕೇಳಿದ್ರಲ್ಲ ಸ್ನೇಹಿತರೆ, ಹರದನಹಳ್ಳಿಯಲ್ಲಿ ಸಿದ್ಧಲಿಂಗೇಶ್ವರರಿಗೆ ಗದ್ದುಗೆಯನ್ನು ಬಿಟ್ಟುಕೊಟ್ಟ ಗೋಸಲ ಸಿದ್ದೇಶ್ವರರು ತಮ್ಮ ಶಿಷ್ಯರಿಂದ ಪ್ರೇರೇಪಿತರಾಗಿ ತಾವು ಕೂಡ ಧರ್ಮ ಪ್ರಚಾರಕ್ಕಾಗಿ ಬಂದು ಈ ಗುಬ್ಬಿಯಲ್ಲಿ ನೆಲೆಗೊಂಡರು ಎಂಬ ಪ್ರತೀತಿ ಇದೆ. ಈ ಪಾದುಕೆಗಳು ಸವೆಯುವುದನ್ನ ಕಂಡು ಭಕ್ತರು ಇಂದಿಗೂ ಕೂಡ ಗೋಸಲ ಸಿದ್ದೇಶ್ವರರು ಜೀವಂತವಾಗಿ ಮನೆಗಳಿಗೆ ತೆರಳುತ್ತಿದ್ದಾರೆ, ಕಷ್ಟಗಳನ್ನು ಬಗೆಹರಿಸುತ್ತಿದ್ದಾರೆ. ಇಂದಿಗೂ ಕೂಡ ಅವರ ಆತ್ಮ ನಮ್ಮ ಜೊತೆ ಇದೆ ಎಂಬ ನಂಬಿಕೆಯಿಂದ ಬದುಕುತ್ತಿದ್ದಾರೆ. ಸ್ನೇಹಿತರೆ, ಈ ವಿಚಾರವಾಗಿ ನಿಮಗೆ ಹೆಚ್ಚಿನ ಮಾಹಿತಿ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚಿನ ಜನಕ್ಕೆ ಈ ವಿಡಿಯೋ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.